ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಹದಿಹರೆಯಕ್ಕೆ ಪ್ರವೇಶ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಹದಿಹರೆಯಕ್ಕೆ ಪ್ರವೇಶ ಈ ಘಟಕವನ್ನು ಪ್ರಾರಂಭ ಮಾಡೋಣ. ಅಧ್ಯಾಯ 7, ಹದಿಹರೆಯಕ್ಕೆ ಪ್ರವೇಶ. ಹದಿಹರೆಯಕ್ಕೆ ಅಂದರೆ ಹದಿಹರೆಯರು ಯಾರಂದ್ರೆ 13ರಿಂದ 18ನೇ ವಯಸ್ಸಿನ ಅಂತರದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು, 13ರಿಂದ 18 ವಯಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಹದಿಹರೆಯರು, ಯೌವನಾವಸ್ಥೆ ಅಂತ ಕರೆಯಲಾಗ್ತದೆ. ಇನ್ನು ತಾರುಣ್ಯ ವ್ಯವಸ್ಥೆ ಅಂದ್ರೆ ಸಂತಾನೋತ್ಪತ್ತಿಯ ಪಕ್ವತೆಗೆ ಕಾರಣವಾಗುವ ಜೀವನದ ಅವಧಿಗೆ ತಾರುಣ್ಯಾವಸ್ಥೆ ಅಂತ ಕರೆಯಲಾಗ್ತದೆ. ಅಂದ್ರೆ ಸಂತಾನೋತ್ಪತ್ತಿ ಪಕ್ವ ಆಗ್ತದೆ. ತಾರುಣ್ಯಾವಸ್ಥೆ 11ನೇ ವಯಸ್ಸಿನಲ್ಲಿ ಪ್ರಾರಂಭವಾಗಿ 18ನೇ ವಯಸ್ಸು ಅಥವಾ 19ನೇ ವಯಸ್ಸುವರೆಗೆ ಮುಂದುವರ್ತದೆ. 11ರಿಂದ 18 ಅಥವಾ 19. ಅಂದ್ರೆ ಒಬ್ಬ ವ್ಯಕ್ತಿ ಪ್ರೌಢಾವಸ್ಥೆಯನ್ನು ತಲುಪಿದಾಗ ಅವನಲ್ಲಿ ಆಗ್ತಕ್ಕಂಥ ದೈಹಿಕ ಬದಲಾವಣೆಗಳನ್ನು ಅಥವಾ ಹದಿಹರೆಯಕ್ಕೆ ಪ್ರವೇಶ ಆದಾಗ ಅವನಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಲಕ್ಷಣಗಳೇನು? ಏನಂದ್ರೆ ಹದಿಹರೆಯಕ್ಕೆ ಪ್ರವೇಶ ಮಾಡಿದಾಗ ವ್ಯಕ್ತಿಯ ಎತ್ತರದಲ್ಲಿ ಏನಾಗ್ತದೆ ಅಂದ್ರೆ ಹೆಚ್ಚಳ ಆಗ್ತದೆ. ವ್ಯಕ್ತಿಯ ಎತ್ತರದಲ್ಲಿ ಹೆಚ್ಚಳವಾಗ್ತದೆ. ಇನ್ನು ದೇಹದ ಆಕಾರದಲ್ಲಿ ಏನಾಗ್ತದೆ? ಬದಲಾವಣೆ ಆಗ್ತದೆ. ದೇಹದ ಆಕಾರದಲ್ಲಿ ಬದಲಾವಣೆ ಆಗ್ತದೆ. ಧ್ವನಿಯಲ್ಲಿ ಬದಲಾವಣೆ ಆಗ್ತದೆ. ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆಯಲ್ಲಿ ಏನಾಗ್ತದೆ? ಹೆಚ್ಚಳವಾಗ್ತದೆ. ಲೈಂಗಿಕ ಅಂಗಗಳ ಬೆಳವಣಿಗೆ ಆಗ್ತದೆ. ಲೈಂಗಿಕ ಅಂಗಗಳು ಮಾನಸಿಕ, ಬೌದ್ಧಿಕ ಮತ್ತು ಭಾವನಾತ್ಮಕ ಪ್ರಬುದ್ಧತೆಯನ್ನು ತಲುಪ್ತಾರು. ಅಂದ್ರೆ ಮೆಂಟಲಿ ಸ್ಟ್ರಾಂಗ್ ಆಗ್ತಾರೋ, ಫಿಸಿಕಲಿ ಸ್ಟ್ರಾಂಗ್ ಆಗ್ತಾರೋ, ಎಮೋಷ್ನಲ್ನು ಸ್ಟ್ರಾಂಗ್ ಆಗ್ತಾರು. ಇನ್ನು ಹದಿಹರೆಯರ ದ್ವಿತೀಯಕ ಲೈಂಗಿಕ ಲಕ್ಷಣಗಳು. ಕೆಲವು ಲಕ್ಷಣಗಳು ಗಂಡನ್ನು ಹೆಣ್ಣಿನಿಂದ ಪ್ರತ್ಯೇಕಿಸಲು ಸಹಾಯವನ್ನು ಮಾಡ್ತವೆ. ಅಂತಹ ಲಕ್ಷಣನ ದ್ವಿತೀಯಕ ಲೈಂಗಿಕ ಲಕ್ಷಣಗಳು ಅಂತ ಕರೆಯಲಾಗ್ತದೆ.
ಲಿಂಗಾಣುಗಳು ಅಂಡಾಣು ಮತ್ತು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತಾವು. ಪ್ರೌಢ ಹಂತದಲ್ಲಿ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಪ್ರಾರಂಭವಾಗ್ತದ. ಹುಡುಗರ ಮುಖದ ಮೇಲೆ ಗಡ್ಡ ಮತ್ತು ಮೀಸೆಗಳು ಬೆಳೆಯಲು ಪ್ರಾರಂಭಿಸ್ತವು. ಹುಡುಗಿಯರ ಧ್ವನಿಯು ಮೃದುವಾಗುತ್ತಾ ಹೋಗ್ತದ. ಹುಡುಗರ ಧ್ವನಿಯು ಗಡಸು ಅಥವಾ ಒರಟಾಗ್ತದ. ಎಷ್ಟು ಬರುದು? ಹಾರ್ಮೋನ್ಗಳು. ಹದಿಹರೆಯದಲ್ಲಿ ಸಂಭವಿಸತಕ್ಕಂಥ ಬದಲಾವಣೆಗಳನ್ನು ನಿಯಂತ್ರಿಸಲ್ಪಡುವ ರಾಸಾಯನಿಕ ಪದಾರ್ಥಗಳನ್ನು ಅಥವಾ ವಸ್ತುಗಳನ್ನು ಹಾರ್ಮೋನ್ಗಳು ಅಂತ ಕರೆಯಲಾಗ್ತದೆ. ಅದರಲ್ಲಿ ಪುರುಷ ಸಂಬಂಧಿ ಹಾರ್ಮೋನ್, ಪುರುಷರಲ್ಲಿ ಬಿಡುಗಡೆ ಆಗ್ತಕ್ಕಂಥ ಪ್ರಮುಖ ಹಾರ್ಮೋನ್ ಯಾವುದು? ಟೆಸ್ಟೋಸ್ಟಿರಾನ್. ಇದು ವೃಷಣಗಳಲ್ಲಿ ವೀರ್ಯಾಣುಗಳನ್ನು ಉತ್ಪಾದಿಸಲು ಸಹಾಯವನ್ನ ಮಾಡುತ್ತದೆ. ಸ್ತ್ರೀ ಸಂಬಂಧಿ ಹಾರ್ಮೋನ್ ಈಸ್ಟ್ರೋಜನ್. ಇದು ಅಂಡಾಶಯಗಳು ಈಸ್ಟ್ರೋಜನ್ ಹಾರ್ಮೋನ್ ಉತ್ಪತ್ತಿ ಮಾಡಕ ಸಹಾಯವನ್ನ ಮಾಡ್ತಾವು. ಈಸ್ಟ್ರೋಜನ್ ಸ್ತನ್ಯ ಗ್ರಂಥಿಗಳ ಕಾರ್ಯವನ್ನ ನಿರ್ವಹಿಸ್ತದ. ಸ್ತನ್ಯ ಗ್ರಂಥಿಗಳ ಕಾರ್ಯವನ್ನ ನಿಯಂತ್ರಿಸ್ತದ, ನಿರ್ವಹಿಸ್ತದ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಅವುಗಳ ಸ್ರವಿಸುವ ಹಾರ್ಮೋನುಗಳ ಹೆಸರುಗಳು. ಅಂತರ್ಸ್ರಾವಕ ಗ್ರಂಥಿಗಳು ಅಂದ್ರೆ ನಿರ್ನಾಳ ಗ್ರಂಥಿಗಳು ಅಂತಲೂ ಕರೆಯಲಾಗ್ತದೆ. ಅವು ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನುಗಳು. ಪಿಟ್ಯುಟರಿ ಗ್ರಂಥಿ ಇದು ಬೆಳವಣಿಗೆಯ ಹಾರ್ಮೋನನ್ನು ಸ್ರವಿಕೆ ಮಾಡ್ತದ. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ವ್ಯಕ್ತಿತ್ವದ ಹಾರ್ಮೋನನ್ನು ಬಿಡುಗಡೆ ಮಾಡ್ತದ. ಪ್ಯಾರಾಥೈರಾಯ್ಡ್ ಗ್ರಂಥಿ ಪ್ಯಾರಾಥಾರ್ಮೋನ್ ಹಾರ್ಮೋನನ್ನು ಸ್ರವಿಕೆ ಮಾಡ್ತದ. ಮೆದು ಜೀರಕ ಗ್ರಂಥಿ ಅಥವಾ ಲ್ಯಾಂಗರ್ನ ದ್ವೀಪಗಳು ಅಂತ ಕರೀತಾರೆ. ಇದು ಇನ್ಸುಲಿನ್ ಮತ್ತು ಗ್ಲುಕೋಗನ್ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸ್ತದೆ. ಅಡ್ರಿನಲ್ ಗ್ರಂಥಿ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಆದಂತಹ ಅಡ್ರಿನಾಲಿನ್ ಅನ್ನ ಮತ್ತು ಡಿಪೋಮೀನ್ ಅನ್ನ ಸ್ರವಿಕೆ ಮಾಡ್ತದ. ಜನನ ಗ್ರಂಥಿ ಆಂಡ್ರೋಜನ್, ಟೆಸ್ಟೋಸ್ಟಿರಾನ್ ಸ್ರವಿಕೆ ಮಾಡ್ತದ. ಇದು ವೀರ್ಯಾಣು ಉತ್ಪತ್ತಿ ಮಾಡ್ತದ. ವೃಷಣ ಈಸ್ಟ್ರೋಜನ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ಈಸ್ಟ್ರೋಜನ್ ಅಂಡಾಣು ಉತ್ಪತ್ತಿಗೆ ಸಹಾಯವನ್ನು ಮಾಡ್ತದ. ಅಂಡಾಶಯ ಪ್ರೊಜೆಸ್ಟಿರಾನ್ ಅಂದ್ರೆ ಬೆಳವಣಿಗೆ, ಭ್ರೂಣದ ಬೆಳವಣಿಗೆಯ ಗರ್ಭಾಶಯವನ್ನ ತಯಾರುಗೊಳಿಸ್ತದ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾನವನ ಜೀವನದಲ್ಲಿ ಸಂತಾನೋತ್ಪತ್ತಿ ಹಂತ. ಅಂದ್ರೆ ಮಾನವನ ಜೀವನದಲ್ಲಿ ಯಾವ ರೀತಿ ಸಂತಾನೋತ್ಪತ್ತಿ ಹಂತ ಯಾವ್ದಾಗಿರ್ತದ? ಇಲ್ಲಿ ಮೊದಲನೇ ಪಾಯಿಂಟು, ಮಾನವರಲ್ಲಿ ವೃಷಣಗಳು ಮತ್ತು ಅಂಡಾಶಯಗಳು ಲಿಂಗಾಣುವನ್ನು ಉತ್ಪತ್ತಿ ಮಾಡಲು ಪ್ರಾರಂಭಿಸಿದಾಗ ಹದಿಹರೆಯದವರು ಸಂತಾನೋತ್ಪತ್ತಿಗೆ ಸಮರ್ಥರಾಗ್ತಾರೆ. ಅಂದ್ರೆ ಹದಿಹರೆಯ ವಯಸ್ಸದವರು ಯಾವಾಗ ಸಂತಾನೋತ್ಪತ್ತಿ ಸಿದ್ಧ ಆಗ್ತಾರೆ ಅಂದ್ರೆ ಪುರುಷರಲ್ಲಿ ವೃಷಣಗಳು ಲಿಂಗಾಣುವನ್ನು ಬಿಡುಗಡೆ ಮಾಡಬೇಕು, ಸ್ತ್ರೀಯರಲ್ಲಿ ಅಂಡಾಶಯ ಲಿಂಗಾಣು ಬಿಡುಗಡೆ ಮಾಡಬೇಕು. ಯಾವಾಗ ಲಿಂಗಾಣುತ್ಪತ್ತಿ ಪ್ರಾರಂಭ ಆಗ್ತದಲ್ಲ ಅವಾಗ ಹುಡುಗರು ಹುಡುಗಿಯರು ಮತ್ತು ಹದಿಹರೆಯಕ್ಕೆ ಸಂತಾನೋತ್ಪತ್ತಿಗೆ ಸಮರ್ಥರಾಗ್ತಾರು. ಎರಡನೇ ಪಾಯಿಂಟು, ಲಿಂಗಾಣುಗಳ ಪಕ್ವತೆ ಮತ್ತು ಉತ್ಪಾದನೆಯ ಸಾಮರ್ಥ್ಯವು ಹೆಣ್ಣಿಗಿಂತ ಗಂಡಿನಲ್ಲಿ ಹೆಚ್ಚು ಕಾಲ ಇರ್ತದೆ. ಅಂದ್ರೆ ಲಿಂಗಾಣುಗಳು ಯಾವ ಉತ್ಪತ್ತಿ ಪಕ್ವತೆ ಉತ್ಪಾದನೆ ಯಾರಲ್ಲಿ ಹೆಚ್ಚಿರ್ತದ? ಹೆಣ್ಣಿಗಿಂತ ಗಂಡಿನಲ್ಲಿ ಹೆಚ್ಚು ಕಾಲ ಇರ್ತಕ್ಕಂಥದ್ದು. ಸ್ತ್ರೀಯರಲ್ಲಿ ಸಂತಾನೋತ್ಪತ್ತಿಯ ಹಂತ ತಾರುಣ್ಯಾವಸ್ಥೆಯಲ್ಲಿ ಪ್ರಾರಂಭವಾಗಿ ಸುಮಾರು 45ರಿಂದ 50 ವರ್ಷದವರೆಗೆ ಸ್ತ್ರೀಯಲ್ಲಿ ಕಂಡುಬರ್ತದೆ. ತಾರುಣ್ಯಾವಸ್ಥೆ ಪ್ರಾರಂಭ ಆದಾಗ ಸ್ತ್ರೀಯರಲ್ಲಿ 45ರಿಂದ 50 ವರ್ಷದವರೆಗೆ ಇದು ಇರ್ತದೆ. ಎರಡು ಅಂಡಾಶಯಗಳಲ್ಲಿ ಪರ್ಯಾಯವಾಗಿ ಒಂದರಿಂದ ಸುಮಾರು 28ರಿಂದ 30 ದಿನಗಳಿಗೊಮ್ಮೆ ಒಂದು ಅಂಡವು ಬಿಡುಗಡೆ ಆಗ್ತದೆ. ಒಂದು ಪ್ರತಿ ತಿಂಗಳು ಮಾಡ್ತವೆ ಒಂದು ಅಂಡ ಬಿಡುಗಡೆ ಆಗ್ತದೆ. ದಿನಗಳಿಗೊಮ್ಮೆ ಒಂದು ಅಂಡವು ಬಿಡುಗಡೆ ಆಗ್ತದೆ. ಈ ಸಂದರ್ಭದಲ್ಲಿ ಗರ್ಭಾಶಯದ ಒಳಭಿತ್ತಿಯು ಅಂಡವನ್ನು ಸ್ವೀಕರಿಸಲು ಸಾಧ್ಯವಾಗುವಂತೆ ಮಾಡುತ್ತದೆ. ನಿಷೇಚನಗೊಂಡ ಅಂಡವು ಭ್ರೂಣವಾಗಿ ಗರ್ಭಾಶಯಕ್ಕೆ ಕಾರಣವಾಗ್ತದೆ. ಅಂಡವು ನಿಷೇಚನಗೊಳ್ಳದಿದ್ದರೆ ಋತುಸ್ರಾವಕ್ಕೆ ದಾರಿ ಆಗ್ತದೆ. ಋತುಸ್ರಾವ ಅಂದ್ರೆ ಏನು? ಅಂಡವು ಫಲಿತಗೊಳ್ಳದಿದ್ದರೆ ಅಥವಾ ನಿಷೇಚನಗೊಳ್ಳದಿದ್ದರೆ ಗರ್ಭಾಶಯದ ಒಳಭಿತ್ತಿ ಅಥವಾ ಭಿತ್ತಿಯ ರಕ್ತನಾಳ ಜೊತೆಗೆ ಕಳಚಿ ಬೀಳುವುದೇ ಋತುಸ್ರಾವ, ಮೆನ್ಸ್ಟ್ರೇಷನ್ ಸೈಕಲ್ MC ಅಂತ ಕರಿತೇವೆ. 28ರಿಂದ 30 ದಿನಗಳಲ್ಲಿ ಒಮ್ಮೆ ಋತುಸ್ರಾವ ಆಗ್ತದ. ಸ್ತ್ರೀಯರಲ್ಲಿ 45ರಿಂದ 50 ವರ್ಷದ ವಯಸ್ಸಿನಲ್ಲಿ ಋತುಚಕ್ರ ನಿಲ್ತಕ್ಕಂಥದ್ದು. ಋತುಬಂಧ ಅಂದ್ರೆ ಸ್ತ್ರೀಯರ ಋತುಚಕ್ರ ನಿಲುಗಡೆಯನ್ನ ಋತುಬಂಧ ಅಂತ ಕರಿತೇವೆ. ನೆಕ್ಸ್ಟ್ ಬರೋದು ಮಗುವಿನ ಲಿಂಗ ನಿರ್ಧಾರ. ಮಾನವರಲ್ಲಿ ಲಿಂಗ ನಿರ್ಧಾರ ಅಂದ್ರೆ ಒಂದು ಮಗು ಗಂಡು ಹುಟ್ಟಬೇಕು ಹೆಣ್ಣು ಹುಟ್ಟಬೇಕು ಅನ್ನೋದು ಮಗುವಿನ ಲಿಂಗ ನಿರ್ಧಾರ ಆಗೋದು ತಂದೆಯಿಂದನೋ ಮತ್ತು ತಾಯಿಯಿಂದನೋ ಅಂದಾಗ ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಪುರುಷರಲ್ಲಿ ಸಾಮಾನ್ಯವಾಗಿ ಪುರುಷರಲ್ಲಿ ತಂದೆಯಲ್ಲಿ ಲಿಂಗಾಣುಗಳು XY ಲಿಂಗಾಣುಗಳು ಇರ್ತಾವು. ಇನ್ನು ತಾಯಿಯಲ್ಲಿ ಕಂಡು ಬರ್ತಕ್ಕಂಥ ಲಿಂಗಾಣುಗಳು XX ಲಿಂಗಾಣು. ಹಂಗಾರೆ ಇಲ್ಲಿ ಎಕ್ಸ್ ಲಿಂಗಾಣು ಅಂದಾಗ ಎಕ್ಸ್ ಅಂದ್ರ ಹೆಣ್ಣಿನ ಲಕ್ಷಣವಾಗಿರ್ತದೆ, ವಾಯ್ ಅಂದ್ರೆ ಗಂಡಿನ ಲಕ್ಷಣ ಆಗಿರ್ತದೆ. ಪುರುಷರ ಎಕ್ಸ್ ಸ್ತ್ರೀಯರ ಎಕ್ಸ್ ಜೊತೆ ಕೂಡಿದಾಗ XX ಆಗಿ ಸಂತತಿ ಹೆಣ್ಣು ಮಗು ಹುಟ್ಟುತ್ತದೆ. ಪುರುಷರ ವಾಯ್ ಸ್ತ್ರೀಯರ ಎಕ್ಸ್ ಜೊತೆ ಕೂಡಿದಾಗ ಗಂಡು ಮಕ್ಕಳು. ಅಂದ್ರೆ ಗಂಡು ಮಗುವಿನ ಲಿಂಗ ನಿರ್ಧಾರ ಆಗೋದು ಯಾರಿಂದ ಅಂದ್ರೆ ಪುರುಷನಿಂದ ಮಾತ್ರ. ತಂದೆಯು ಮಗುವಿನ ಲಿಂಗ ನಿರ್ಧಾರಕ್ಕೆ ಕಾರಣವಾಗ್ತಾನೆ. ಯಾಕಂದ್ರೆ ತಂದೆಯಲ್ಲಿರ್ತಕ್ಕಂಥ XY ವೀರ್ಯಾಣುಕೋಶ ಎಕ್ಸ್ ಮತ್ತು ವೈ ಲಿಂಗ ವರ್ಣತಂತುವನ್ನು ಹೊಂದಿರ್ತದೆ. ತಾಯಿ ಅಂಡಾಣು ಕೋಶಗಳು ಕೇವಲ XX ವರ್ಣತಂತು ಮಾತ್ರ ಹೊಂದಿರ್ತದೆ. ತಂದೆಯ ಎಕ್ಸ್ ವರ್ಣತಂತು ಹೊಂದಿರತಕ್ಕಂಥ ವೀರ್ಯಾಣುಕೋಶ ಎಕ್ಸ್ ವರ್ಣತಂತು ಇರುವ ಅಂಡಾಣು ಜೊತೆಗೆ ನಿಷೇಚನಗೊಂಡರೆ ಹೆಣ್ಣು ಮಗು ಆಗ್ತದೆ. ತಂದೆಯ ವಾಯ್ ವರ್ಣತಂತು ಹೊಂದಿರತಕ್ಕಂಥ ವೀರ್ಯಾಣುಕೋಶ ತಾಯಿ ಎಕ್ಸ್ ವರ್ಣತಂತು ಇರುವ ಅಂಡಾಣುವೊಂದಿಗೆ ನಿಷೇಚನಗೊಂಡ್ರೆ ಗಂಡು ಮಗು ಆಗ್ತದೆ. ಆದ್ರಿಂದ ತಂದೆಯ ಲಿಂಗ ನಿರ್ಧಾರಕವಾಗಿರ್ತಾನೆ. ಕಪ್ಪೆಗಳ ಜೀವನ ಚಕ್ರ ಪೂರ್ಣಗೊಳಿಸುವಲ್ಲಿ ಹಾರ್ಮೋನುಗಳ ಪಾತ್ರ. ಕಪ್ಪೆಯ ಜೀವನ ಚಕ್ರದಲ್ಲಿ ರೂಪ ಪರಿವರ್ತನೆ, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗೆ ಬದಲಾವಣೆ ಆಗೋದನ್ನು ರೂಪ ಪರಿವರ್ತನೆ ಅಂತ ಕರೆಯಲಾಗ್ತದೆ. ಥೈರಾಯ್ಡ್ ಗ್ರಂಥಿಯ ಸ್ರವಿಕೆ ಹಾರ್ಮೋನ್ನಿಂದ ಕಪ್ಪೆಯಲ್ಲಿ ರೂಪ ಪರಿವರ್ತನೆ ನಿಯಂತ್ರಣಗೊಳ್ಳುತ್ತದೆ. ಥೈರಾಕ್ಸಿನ್ ಉತ್ಪಾದನೆಗೆ ನೀರಿನಲ್ಲಿ ಅಯೋಡಿನ್ನ ಅವಶ್ಯಕತೆ ಅದ. ನೀರಿನಲ್ಲಿ ಅಯೋಡಿನ್ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲದಿದ್ದರೆ ಗುದ ಮೊಟ್ಟೆಗಳು ಪ್ರೌಢಾವಸ್ಥೆಯನ್ನು ತಲುಪುವುದಿಲ್ಲ. ನೆಕ್ಸ್ಟ್ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಂತಾನೋತ್ಪತ್ತಿ ಮತ್ತು ಆರೋಗ್ಯ. ಸಂತಾನೋತ್ಪತ್ತಿ ಸಮಯದಲ್ಲಿ ಯಾವ ರೀತಿ ಒಂದು ಜೀವಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಅದರಲ್ಲಿ ಮೊದಲನೇ ಪಾಯಿಂಟು, ಯಾವುದೇ ಸಮಯದಲ್ಲಿ ವ್ಯಕ್ತಿಯ ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಬೇಕಾಗ್ತದೆ. ಯಾವುದೇ ಸಮಯದಲ್ಲಿ ವ್ಯಕ್ತಿಯ ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಬೇಕಾಗ್ತದೆ. ವ್ಯಕ್ತಿಯ ದೈಹಿಕ ಇರ್ಬೋದು, ಮಾನಸಿಕ ಯೋಗಕ್ಷೇಮವೇ ಆ ವ್ಯಕ್ತಿಯ ಆರೋಗ್ಯ ಎಂದು ಪರಿಗಣಿಸಲಾಗ್ತದೆ. ಹದಿಹರೆಯವು ತ್ವರಿತ ವಿಕಾಸದ ಹಂತವಾಗಿದೆ. ಈ ಸಮಯದಲ್ಲಿ ಸಮತೋಲಿತ ಆಹಾರ ಹೆಚ್ಚು ಅವಶ್ಯಕವಾಗಿರ್ತದೆ. ಆಹಾರದಲ್ಲಿ ತರಕಾರಿಗಳು, ಮೀನು, ಮೊಟ್ಟೆ, ಹಾಲು, ಹಾಲಿನ ಉತ್ಪನ್ನಗಳು, ಧಾನ್ಯಗಳು, ಹಣ್ಣುಗಳು ಪ್ರಮುಖವಾಗಿರಬೇಕಾಗ್ತದೆ. ಹದಿಹರೆಯದವರಲ್ಲಿ ಹಾರ್ಮೋನುಗಳ ಚಟುವಟಿಕೆ ಹೆಚ್ಚಿರುವುದರಿಂದ ಬೆವರು ಗ್ರಂಥಿಗಳ ಕಾರ್ಯ ಹೆಚ್ಚಾಗಿರ್ತದೆ. ಕನಿಷ್ಠ ದಿನಕ್ಕೆ ಒಮ್ಮೆ ಸ್ನಾನ ಮಾಡಬೇಕಾಗ್ತದೆ. ಸ್ತ್ರೀಯರು ಋತುಚಕ್ರದಲ್ಲಿ ದಿನಗಳಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ ತಮ್ಮ ಜನನಾಂಗವನ್ನು ಸ್ವಚ್ಛಗೊಳಿಸುವುದು ಹೆಚ್ಚು ಆರೋಗ್ಯಕರವಾಗಿರ್ತದೆ. ಸ್ಯಾನಿಟರಿ ಪ್ಯಾಡ್ಗಳು ಮತ್ತು ಅಥವಾ ಸ್ವಚ್ಛವಾದ ಬಟ್ಟೆಯ ಬಳಕೆಯ ತಿಳುವಳಿಕೆ ಅಗತ್ಯ. ದೈಹಿಕ ವ್ಯಾಯಾಮವು ದೇಹದ ಆರೋಗ್ಯದ ಸ್ಥಿರತೆಗೆ ಹೆಚ್ಚು ಅವಕಾಶವನ್ನು ನೀಡುತ್ತದೆ. ಮಾದಕ ವಸ್ತುಗಳನ್ನು ಯಾವಾಗಲೂ ತಿರಸ್ಕರಿಸಬೇಕಾಗ್ತದೆ.
ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.